ಯಜಮಾನ್ರೆ, ಯಾರು ಗೆಲ್ಬೇಕು?
ಕಾಂಗ್ರೆಸ್ಸು.
ಕಾಂಗ್ರೆಸ್ ಗೆಲ್ಬೇಕು ಅಂತೀರಾ? ಯಾವ ಕಾರಣಕ್ಕೆ?
ಒಳ್ಳೆದಕ್ಕೆ ಎಲ್ಲಕ್ಕೂ ದಿವಸ ದುಡ್ಡು ಬರ್ತಾದೆ.
ಹಾ, ಈಗ ಕುಮಾರಸ್ವಾಮಿ ಅವ್ರು ನಿಂತಿದ್ದಾರೆ ನಿಮ್ಮ ಮಂಡ್ಯ ಜಿಲ್ಲೆಯಲ್ಲಿ.
ಅಯ್ಯೋ, ಅವ್ರು ನಿಂತ್ಕೊಳ್ಳಿ ಬಿಡಿ, ಅವರೆಲ್ಲ ಆಗಿದೆ.
ಹಾ
ಸೊಪ್ಪು, ಊಟ, ರೊಟ್ಟಿ ಎಲ್ಲ ತಿಂದವ್ರು ಚೆನ್ನಾಗೆಲ್ಲ ಉಪಕಾರ ಎಲ್ಲ ಗೊತ್ತವ್ರೆ.
ಹಾ ಹಾ ಕಾಂಗ್ರೆಸ್ ಗೆಲ್ತಾರೆ ಅಂತೀರಾ?
ಯಾರು ಕಂಡ ಸ್ವಾಮಿ ಒಟ್ಟಿನಲ್ಲಿ ನಮ್ಮ.
ನಿಮಗ್ ಕಾಂಗ್ರೆಸ್ ಗೆಲ್ಬೇಕು ಅಂತ ಗೆಲ್ಬೇಕು ಅಂತೀರಿ ಎಲೆಕ್ಷನ್ ಅಲ್ಲಿ?
ಯಾರು ಗೆದ್ರು ಅವ್ರವರೇ ಮಾಡ್ಕೊಂಡು ಅವ್ರ ಮನೆಗೆ ಹೋಯ್ತಾರೆ ತಾಳಿ. ನಾವು ಮಾಡೋದು ತಪ್ಪಾಗಲ್ವಾ?
ಅಲ್ಲ, ನಿಮ್ ನಿಮ್ ಜಿಲ್ಲೆಯಲ್ಲಿ ಯಾರು ಗೆಲ್ತಾರೆ?
ಹಾಂ,
ನಿಮ್ ಜಿಲ್ಲೆಯಲ್ಲಿ ಯಾರು ಗೆಲ್ಬಹುದು?
ಯಾರು ಅಂತ ಹೇಳಕ್ ಆಗಲ್ಲ. ಬಿ ಜೆ ಪಿ ಬರಬೇಕು ಅಂತ.
ನಿಮ್ಮ ಓಟ್ ಬಿಜೆಪಿ.
ಹಾಂ,
ಈಗ ಕಾಂಗ್ರೆಸ್ನವರು ನಿಮ್ಗೆಲ್ಲ ಬಸ್ ಫ್ರೀ ಬಿಟ್ಟಿದ್ದಾರೆ, ಗ್ಯಾರಂಟಿ ಕೊಟ್ಟಿದೀವಿ ಅಂತ ಹೇಳ್ತಾರೆ.
ಅದೇ ಈಗ ಹೋಗ್ಲಿಲ್ವಾ, ಬಸ್ ಫ್ರೀ ಬಿಟ್ಟಾರೆ ಅಂತವ ನಿಲ್ಸಂಗೆ, ಅದೇ ಹೆಂಗಸ್ರು ಹೋಗ್ತಾರೆ ಅಂತವ.
ಹಾ ಹಾ
ಬಿ ಜೆ ಪಿ ಬಂದ್ರೆ ನಮ್ಮ ದೇಶನಾರು ಉದ್ಧಾರ ಆಯ್ತದೆ.
ಹಾ
ಇವ್ರು ಉದ್ಧಾರ ಮಾಡಿ ಇವ್ರು ಉದ್ಧಾರ ಆಗಲ್ಲ. ಈಗ ಫ್ರೀ ತಗೊಂಡು ಹೋಗೋರೆ, ಫ್ರೀ ಬಸ್ ಟಿಕೆಟ್ ಟಿಕೆಟ್ ತಗೊಂಡು ಹೋಗಿರಿ ನೀವು ಹಂಗಾರೆ.
ಏ ಟಿಕೆಟ್ ತಗೊಂಡೋದ್ರೆ ಏನಾಯ್ತದೆ?
ಹಾ
ಹಂಗೆ ಮಾಡ್ಬೇಕು, ಟಿಕೆಟೇ ಮಾಡ್ಬೇಕು,
ಹೋಗಿ ತಗೊಂಡು ದೇಶ ದೇಶಕ್ಕೆ
ಹಾ
ಟಿಕೆಟೇ ತಗೊಂಡ್ ಹೋಗ್ಬೇಕು,
ದೇಶ ಉದ್ಧಾರ ಆಗೋದು. ಮುನ್ನೂರು ರೂಪಾಯಿ ಡೀಸೆಲ್ ಗ್ಯಾಸ್ ರೇಟ್ ಅನ್ನ ಒಂದ್ ಸಾವಿರ ಮಾಡಿದ್ರೆ ನಿಮ್ ದೇಶ ಉದ್ಧಾರ ಆಯ್ತದಲ್ವಾ?
ಟಿಕೆಟೇ ತಗೊಂಡ್ ಹೋಗ್ಬೇಕು, ಟಿಕೆಟೇ ತಗೊಂಡ್ ಹೋಗ್ಬೇಕು.
ಎಷ್ಟ್ ಕೊಟ್ಟವ್ರೆ ನಿಮ್ಗೆ? ಎಷ್ಟ್ ಲಕ್ಷ ಕೋಟಿ ಸಾಲ ಮಾಡಾರೆ ಗೊತ್ತಾ ಮೋದಿ?
ಕೊಟ್ಟವ್ರು ನಿಮ್ಗೆ.
ಒಂದು ನೂರ ಹದಿನೈದು ಲಕ್ಷ ಕೋಟಿ ಸಾಲ ಮಾಡವ್ರೆ ಮೋದಿ. ಏನ್ ಫ್ರೀ ಕೊಟ್ಟಿದ್ದಾರೆ?
ಎಲ್ಲಾರು ಮಾಡ್ತಾರೆ ಬಿಡಿ,
ಫ್ರೀ ಏನು ಫ್ರೀ ಕೊಡ್ತಾರೆ? ನೂರ ಹದಿನೈದು ಲಕ್ಷ ಕೋಟಿ ಸಾಲ ಯಾಕಾಯ್ತವ?
ಎಲ್ಲಾರು ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ.
ಅಮ್ಮ ಬೇಜಾರ್ ಮಾಡ್ಕೊಳ್ಳಿ. ಯಾವ ಕ್ಯಾಸ್ಟ್ ಅಮ್ಮ ನೀವು?
ಅಪ್ಪ, ನೀವ್ ಯಾಕೆ ಅಷ್ಟ ಅಂತ ಹೇಳಪ್ಪ, ನೀವ್ ಯಾಕೆ ಅಷ್ಟ ಅಂತ ಹೇಳು.
ಯಾವ ಕ್ಯಾಸ್ಟ್ ಹೇಳಮ್ಮ? ಅದೇ ಹೇಳ್ತಾ ಇರೋದು, ಜಾತಿ ಮೇಲೆ ಕೇಳ್ತಾ ಇರೋದು ಓಟ್ ಹಾಕೋದು. ಆ ಮೋದಿ ಒಳ್ಳೇದ್ ಮಾಡಿದ್ರು ಓಟ್ ಹಾಕ್ತಾರೆ, ಕೆಟ್ಟದ್ ಮಾಡ್ತಾರೆ.
ಬರ್ತದೆ ಬಾಯಿ ಅವ್ರು ಹಾಕದೆ.
ನಾನ್ ಹೇಳ್ತಾ ಇರೋದು, ನಾನ್ ನೀನು ಯಾರಿಗಾರ ಓಟ್ ಹಾಕು
ಈಗ ಸರ್ ಹೇಳಿ ಸರ್, ನಿಮ್ ಪ್ರಕಾರ ಯಾರಿಗೆ ಓಟ್ ಹಾಕ್ಬೇಕು?
ಸರ್. ಏನ್ ಗೊತ್ತಾ, ಯಾರು ನಾವ್ ಹೇಳ್ತಾ ಇರೋದು ಏನ್ ಗೊತ್ತಾ, ನಾವ್ ಹೇಳ್ತಾ ಇರೋದು ಅವ್ರು ಮೋದಿಗೆ ಹಾಕ್ತಾರೆ, ಸಿದ್ದರಾಮಯ್ಯನ್ಗೆ ಹಾಕ್ತಾರೆ, ಕಾಂಗ್ರೆಸ್ಗೆ ಹಾಕ್ತಾರೆ ಅಂತಲ್ಲ.
ನಿಮ್ ನಿಮ್ಮ ಅಭಿಪ್ರಾಯ ಹೇಳಿ ಸರ್. ಹಾ ಹ್ಮ್ ಸರ್, ಈಗ ಕಾಂಗ್ರೆಸ್ ಯಾಕೆ ಹಾಕ್ಬೇಕು ಹೇಳಿ ಸರ್.
ಇರಮ್ಮ ಒಂದ್ ನಿಮಿಷ ಹೇಳ್ಬಿಡ್ತೀನಿ, ನಾನ್ ಹೇಳ್ತಾವನೆ ಅದಕ್ಕೆ.
ಆಯ್ತು,
ಹಾ, ನಾನ್ ಹೇಳ್ತಾ ಇರೋ, ನೀನೇ ಹೇಳು, ನೀನೇ ಹೇಳು, ಇಲ್ಲ ಅಂದ್ರೆ ಹೇಳ್ ಹೇಳ್ಸ್ರಿ ಅವ್ರ ಕೈಲಿ.
ಹೇಳಿ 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 ಸರ್.
ಹೇಳಿಸಿ ಸರ್, ಹೇಳ್ಸಿ ಸರ್, ಹೇಳ್ಸಿ.
ನೀನ್ ನಾನೇ ಕೇಳಲ್ಲ.